Praise Lord. ದೇವರ ನಾಮಕ್ಕೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದೇನೆ. ಮತ್ತೊಂದು ಮುಂಜಾನೆಯನ್ನು ಕಾಣುವಂತೆ ದೇವರು ನಮಗೆ ಸಹಾಯವನ್ನು ಮಾಡಿದ್ದಕ್ಕಾಗಿ ಸರ್ವಶಕ್ತನಾದ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಇದ್ದೇನೆ. ನಮ್ಮ ಜೀವಿತದಲ್ಲಿ ದೇವರು ಬಾಗಿಲನ್ನು ತೆರೆದರೆ ಮುಚ್ಚೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಎಂಬುದಾಗಿ ಹೇಳ್ತಾ ಇವತ್ತಿನ ಮುಂಜಾನೆ ಸಂದೇಶಕ್ಕೆ ನಿಮ್ಮನ್ನು ಸ್ವಾಗತಿಸುತ್ತಿದ್ದೇನೆ. ಅದಕ್ಕೆ ಆಧಾರವಾಗಿ ನಮಗೆ ಓದಿಕೊಳ್ಳೋಣ ಪ್ರಕಟಣೆ ಅದರ 3ನೇ ಅಧ್ಯಾಯ 8ನೇ ವಾಕ್ಯ ನಾನು ನಿಮಗೋಸ್ಕರ ಓದುತ್ತಾ ಇದ್ದೇನೆ. ಈ ಪ್ರಕಾರವಾಗಿ ಬರೆಯಲ್ಪಟ್ಟಿದೆ: ನಿನ್ನ ಕೃತ್ಯಗಳು ಬಲ್ಲೆನು, ನಿನಗಿರುವ ಶಕ್ತಿ ಕೊಂಚವಾಗಿದ್ದರೂ ನೀನು ನನಗೆ ಸೇರಿದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನು ಕಾಪಾಡಿದರಿಂದ ಇಗೋ, ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ. ಈ ಮುಂಜಾನೆ ನಾನು ನಿಮ್ಮೊಂದಿಗೆ ಮಾತಾಡೋದಕ್ಕೆ ಬಯಸುವಂತಹ ವಿಷಯ ಎನ್ನುವುದಾಗಿ ಕೇಳಿದರೆ, ದೇವರು ನಮ್ಮ ಮುಂದೆ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದಾನೆ. ಇಲ್ಲ, ದೇವರು ನಮ್ಮ ಮುಂದೆ ಒಂದು ಆಶೀರ್ವಾದವನ್ನು ತೆರೆದಿಟ್ಟಿದ್ದಾನೆ. ನನ್ನ ಕೇಳುವಂಥ ಪ್ರಿಯ ದೇವ ಜನರೇ, ನಿಮಗೆ ಒಂದು ಬಾಗಿಲನ್ನ, ಇಲ್ಲ ದೇವರು ನಿಮಗೊಂದು ಆಶೀರ್ವಾದದ ದಾರಿಯನ್ನು ತೆರೆದಿಟ್ಟರೆ ಅದನ್ನು ಮುಚ್ಚುವುದಕ್ಕೆ ಯಾವುದೇ ಮಂತ್ರ ತಂತ್ರಗಳಿಂದಾಗಲಿ, ಇಲ್ಲ ಯಾವುದೇ ಶಕ್ತಿಗಳಿಂದಾಗಲಿ, ಯಾವುದೇ ಬಲದಿಂದಾಗಲಿ ಸಾಧ್ಯವಿಲ್ಲ ಎಂಬುದಾಗಿ ದೇವರ ವಾಕ್ಯದ ಮೂಲಕವಾಗಿ ಹೇಳುತ್ತಿದೆ. ನೀನು ದೇವರ ವಾಕ್ಯವನುಸಾರವಾಗಿ ನಡೆಯುವಂಥ ಮಗುವೋ, ನೀನು ಪ್ರಾರ್ಥನೆಯಲ್ಲಿರುವಂಥ ಮಗುವೋ, ನೀನು ದೇವರ ವಾಕ್ಯಕ್ಕೆ ಅನುಸಾರವಾಗಿ ಜೀವಿಸುವಂಥವನಾದರೆ ಖಂಡಿತವಾಗ್ಲೂ ನಿಮ್ಮ ಜೀವಿತದಲ್ಲಿ ದೇವರ ತೆರೆಯಲ್ಪಟ್ಟಂತಹ ಆಶೀರ್ವಾದವನ್ನ ಹೊಂದಿಕೊಳ್ಳುವುದಕ್ಕೆ ಯಾವುದೇ ತಡೆ ಇಲ್ಲ ಎಂಬುದಾಗಿ ಈ ಮುಂಜಾನೆ ಹೇಳೋದಕ್ಕೆ ಬಯಸುತ್ತಾ ಇದ್ದೇನೆ. ನಮಗೆ ದೇವರ ವಾಕ್ಯದಲ್ಲಿ ಗಮನಿಸಬಹುದು, ತುಂಬಾ ನಮಗೆ ಪರಿಚಯವಿರುವಂತಹ ಒಂದು ಕಾರ್ಯವಾಗಿದೆ ಇಸ್ರಾಯೇಲ್ ಜನರ ಚರಿತ್ರೆ. ಅದರಲ್ಲಿ ಇಸ್ರಾಯೇಲ್ ಜನರ ಮರುಭೂಮಿ ಪ್ರಯಾಣದಲ್ಲಿ, ಮರುಭೂಮಿಯಲ್ಲಿ ಅವರು ನಡೆಸಲ್ಪಡುವಂತಹ ಸನ್ನಿವೇಶದಲ್ಲಿ ಅವರಿಗೆ ತುಂಬಾ ದಾಹವಾದಂತಹ ಸಂದರ್ಭದಲ್ಲಿ ದೇವರು ಒಂದು ಅದ್ಭುತವನ್ನು ಅವರ ಜೀವಿತದಲ್ಲಿ ಮಾಡಿದೆ. ಏನೆಂಬುದಾಗಿ ಕೇಳಿದರೆ, ಮರುಭೂಮಿಯಲ್ಲಿ ಅವರು ಬಂಡೆಯನ್ನ ದೇವರು ಸೀಳಿ ಆ ಬಂಡೆಯಿಂದಲೇ ಅವರಿಗೆ ನೀರನ್ನು ಕೊಟ್ಟರು. ನಿಮಗೆ ಗೊತ್ತು, ಮಳೆ ಬಿದ್ದ ತಕ್ಷಣವೇ ಭೂಮಿ ಆ ನೀರನ್ನ ಎಳ್ಕೊಂಡು ಬಿಡುವಂತ ಅನುಭವ. ಮರುಭೂಮಿಯಲ್ಲಿ ನೀರೇನಾದರೂ ಬಿದ್ದರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತು, ಭೂಮಿ ಆ ನೀರನ್ನ ಎಳ್ಕೊಂಡ್ಬಿಡುತ್ತೆ. ಮೊದಲನೇ ಒಂದು ಸಮಸ್ಯೆ, ಅಲ್ಲಿ ನೀರು ಬಂದ ತಕ್ಷಣ ನೀರು ಭೂಮಿ ಎಳ್ಕೊಳ್ಳುವಂತ ಸಾಧ್ಯ. ಎರಡನೇ ಸಾಧ್ಯತೆ ನಾವು ನೋಡಬಹುದು, ಬಿಸಿಲು ಆ ನೀರನ್ನ ಬತ್ತಿ ಹೋಗುವಂತೆ ಇಲ್ಲ ಒಣಗೋಗುವಂತೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದರೆ ಅಲ್ಲಿ ಗಮನಿಸಬಹುದಂತಹ ಕಾರ್ಯ, ನೀರನ್ನ ಭೂಮಿ ಎಳ್ಕೊಳ್ಳಲೂ ಇಲ್ಲ, ಸೂರ್ಯನು ಆ ನೀರನ್ನ ಬತ್ತಿ ಹೋಗುವಂತೆ ಇಲ್ಲ, ಆವಿಯಾಗಿ ಮೇಲೆ ಹೋಗುವಂತೆ ಮಾಡಲೂ ಇಲ್ಲ. ಕಾರಣ ಏನೆಂಬುದಾಗಿ ಕೇಳಿದ್ರೆ, ಸೂರ್ಯನನ್ನು ಭೂಮಿಯನ್ನು ಸೃಷ್ಟಿಸಿದಂತ ದೇವರಾಗಿತ್ತು ಇಸ್ರಾಯೇಲ್ ಜನರಿಗೋಸ್ಕರ ಆ ಒಂದು ಮಹಾ ಅದ್ಭುತವನ್ನು ಮಾಡಿ ಬಾಗಿಲನ್ನು ತೆರೆದಿದ್ದು. ಇವತ್ತು ನನ್ನನ್ನು ಕೇಳುವಂತ ಪ್ರಿಯ ದೇವ ಜನರೇ, ನಿಮ್ಮೊಂದಿಗೆ ದೇವರ ಆತ್ಮನು ಮಾತಾಡೋದೇನೆಂದ್ರೆ, ದೇವರು ನಿಮಗೊಂದು ಮಾರ್ಗವನ್ನು ತೆರೆದ್ರೆ ಅದನ್ನು ನುಂಗುವುದಕ್ಕೆ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ನಿಮ್ಮ ಆಶೀರ್ವಾದವನ್ನು, ದೇವರು ನಿಮಗೆ ಇಟ್ಟಿರುವ ಆಶೀರ್ವಾದವನ್ನು ನುಂಗುವುದಕ್ಕೆ ಯಾವುದೇ ಶಕ್ತಿಗಳಿಂದ ಸಾಧ್ಯವಿಲ್ಲ. ಇವತ್ತು ನೀನು ದೇವರ ವಾಕ್ಯಾನುಸಾರವಾಗಿ ಜೀವಿಸ್ತಾ ಇದ್ದೀಯಾ. ಇವತ್ತು ದೇವರ ದೇವರ ಸನ್ಮುಖದಲ್ಲಿ ಕೂತು ಪ್ರಾರ್ಥಿಸುತ್ತಾ ಇದೀಯಾ, ನಂಬಿಕೆಯಿಂದ ಜೀವಿಸ್ತಾ ಇದೀಯಾ, ನಿನ್ನ ಆಶೀರ್ವಾದವನ್ನ ದೇವರು ನಿನಗೆ ತೆರೆದಿಟ್ಟಂತಹ ಬಾಗಿಲನ್ನ ಯಾರಿಂದಲೂ ಮುಚ್ಚೋದಕ್ಕಾಗ್ಲಿ ನುಂಗೋದಕ್ಕಾಗಿ ಸಾಧ್ಯವಿಲ್ಲ ಎಂಬುದಾಗಿ ಈ ಹಗಲಿನ ವೇಳೆ ಹೇಳೋದಕ್ಕೆ ನಾನು ಬಯಸುತ್ತಾ ಇದ್ದೇನೆ. ಪ್ರಿಯ ಮಗುವೇ, ನಿನ್ನ ಜೀವಿತದಲ್ಲಿ ದೇವರು ಆಶೀರ್ವದಿಸೋದಿಲ್ಲ ಎಂಬುದಾಗಿ ನಂಬಬೇಡ. ಖಂಡಿತವಾಗ್ಲೂ ದೇವರು ಬಾಗಿಲು ತೆರೆಯಲ್ಲ ಎಂಬುದಾಗಿ ನಂಬಬೇಡ. ದೇವರು ಖಂಡಿತವಾಗ್ಲೂ ನಿನಗೊಂದು ಬಾಗಿಲನ್ನು ತೆರೆದಿಡ್ತಾನೆ. ಆ ಬಾಗಿಲು ನೀನು ತೆರೆದಲ್ಪಟ್ಟಿರುವುದನ್ನು ಕಣ್ಣಾರೆ ಕಾಣುವಿ. ಅದರ ಮೂಲಕ ನೀನು ಹಾದು ಹೋಗುವಂತ ದಿನಗಳ ಹತ್ರವಾಗಿದೆ ಎಂಬುದಾಗಿ ಈ ಮುಂಜಾನೆಯಲ್ಲಿ ಹೇಳೋದಕ್ಕೆ ಬಯಸುತ್ತಾ ಇದ್ದೇನೆ. ನಂಬಿಕೆಯಿಂದ ಈ ದಿನವನ್ನು ಜೀವಿಸೋಣ, ಪ್ರಾರ್ಥನಾ ಪೂರ್ವಕವಾಗಿ ಈ ದಿನವನ್ನು ಜೀವಿಸೋಣ. ಹೀಗೆ ಹೇಳೋಣ ಈ ದಿನವನ್ನು, ದೇವರು ನನಗೊಂದು ಬಾಗಿಲನ್ನು ತೆರೆದಿದ್ದಾನೆ, ಅದನ್ನು ಯಾರಿಂದಲೂ ಮುಚ್ಚೋದಕ್ಕೆ ಸಾಧ್ಯವಿಲ್ಲ, ಯಾವ ಶಕ್ತಿಗಳಿಂದಲೂ ಮುಚ್ಚೋದಕ್ಕೆ ಸಾಧ್ಯವಿಲ್ಲ. ನಾನು ದೇವರ ವಾಕ್ಯಾನುಸಾರ ಜೀವಿಸ್ತೀನಿ, ನಾನು ದೇವರ ಮುಂದೆ ನಂಬಿಗಸ್ತನಾಗಿ ನಂಬಿಗಸ್ತಳಾಗಿ ಜೀವಿಸ್ತೀನಿ ಎಂಬುದಾಗಿ ಈ ಮುಂಜಾನೆ ನಮಗೆ ಹೇಳೋಣ. ದೇವರ ಸನ್ಮುಖದಲ್ಲಿ ಕಣ್ಣು ಮುಚ್ಚೋಣ, ನಮಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನ್ನ ಮಕ್ಕಳನ್ನು ನಿನ್ನ ಕರಳೊಪ್ಪಿಸಿ ಪ್ರಾರ್ಥಿಸುತ್ತೇನೆ. ಈ ವಾಕ್ಯ ಕೇಳುವಂತೆ ಪ್ರತಿಯೊಬ್ಬರನ್ನ ನಿನ್ನ ನಾಮದಲ್ಲಿ ಆಶೀರ್ವದಿಸುತ್ತೇನೆ ಸ್ವಾಮಿ. ಅವರ ಮುಂದೆ ನೀನು ತೆರೆದಿಟ್ಟಿರುವಂತಹ ಬಾಗಿಲನ್ನ ಕಾಣುವಂತೆ ಅವರ ಆತ್ಮಿಕ ಕಣ್ಣುಗಳು ತೆರೆಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಅವರ ಮುಂದೆ ತೆರೆಯಲ್ಪಟ್ಟಂತಹ ಆಶೀರ್ವಾದಗಳನ್ನ ಕಾಣುವಂತೆ ಸಹಾಯವನ್ನು ಮಾಡು ಕರ್ತನೆ. ನಿನ್ನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಪ್ರತ್ಯೇಕವಾಗಿ ಅದ್ಭುತಗಳ ದೇವರು ನೀನಾಗಿದೆಯಲ್ಲ ಕರ್ತನೆ. ನಮಗೊಂದು ಬಾಗಿಲನ್ನು ನೀನು ತೆರೆದಿಟ್ರೆ, ನಮಗೊಂದು ಆಶೀರ್ವಾದ ದಾರಿಯನ್ನು ನೀನು ತೆರೆದಿಟ್ರೆ, ಅದನ್ನು ಮುಟ್ಟೋದಕ್ಕಾಗ್ಲಿ ಮುಚ್ಚೋದಕ್ಕಾಗ್ಲಿ ಯಾವುದೇ ಶಕ್ತಿಯಿಂದಲೂ ಸಾಧ್ಯವಿಲ್ಲ ಎಂಬುದಾಗಿ ಕರ್ತನೆ ಅಪ್ಪ ನಾವು ವಾಕ್ಯದಿಂದ ನೋಡಿದೀವಲ್ಲಪ್ಪ, ಅದನ್ನು ನುಂಗಿ ಬಿಡೋದಕ್ಕೆ ಯಾವುದೇ ಶಕ್ತಿಯಿಂದ ಸಾಧ್ಯತೆ ಇಲ್ಲ ಎಂಬುದಾಗಿ ಕರ್ತನೆ ವಾಕ್ಯದಿಂದ ನಾವು ನೋಡಿದೀವಲ್ಲ ಸ್ವಾಮಿ. ಈ ದಿನ ಈ ಬಲದಿಂದ ಜೀವಿಸುವಂತೆ, ಈ ನಂಬಿಕೆಯಿಂದ ಜೀವಿಸುವಂತೆ ನಿನ್ನ ಜನರಿಗೆ ನೀನು ಸಹಾಯವನ್ನು ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನ ಶುಭ ದಿನವಾಗಲಿ. ನಂಬಿಕೆಯಿಂದ ಹೋಗು. ದೇವರು ನಿನಗೆ ಹೊಸ ಬಾಗಿಲನ್ನು ತೆರೀತಾ ಇದ್ದಾನೆ. ಆ ದಾರಿಯಲ್ಲಿ ನಡೀತೀಯ, ನಂಬಿಕೆಯಿಂದ ಜೀವಿಸು. ದೇವರು ನಿನಗೆ ಸಹಾಯ ಮಾಡುತ್ತಾನೆ. ಗುಣುಗುಟ್ಟಬೇಡ, ದೇವರು ನಿನಗೆ ಅದ್ಭುತವನ್ನು ಮಾಡುತ್ತಾನೆ ಎಂಬುದಾಗಿ ಹೇಳಿ, ಈ ದಿನ ನಿಮಗೆ ಶುಭ ದಿನವಾಗಿರಲಿ ಎಂಬುದಾಗಿ ಹೇಳಿ ನನ್ನ ಮಾತನ್ನು ಮುಕ್ತಾಯಪಡಿಸ್ತೇನೆ. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.